Hi friends, welcome back to my channel. ಇದೇನು ಕಬಾಬ್ ಮಾಡೋಕ್ಕೆ ಚಿಕನ್ನ ಕಟ್ ಮಾಡ್ಕೋತಿದ್ದೀನಿ ಅಂತ ನೋಡ್ತಿದ್ದೀರಾ? ಸೊ ಈ ಥರ ಚಿಕನ್ನ ಕಟ್ ಮಾಡಿ ಕಬಾಬ್ ಮಾಡೋದ್ರಿಂದ ಜಾಸ್ತಿ ತಿನ್ಬೋದು. ಹೆಂಗೆ ಅಂದರೆ ದಪ್ಪ ದಪ್ಪ ಪೀಸ್ ಹಾಕಿದ್ರೆ ಒಂದು 4, 5, 6 ಈ ಥರ ತಿನ್ನೋ ಅಷ್ಟ್ರಲ್ಲಿ ಮಕ್ಕೊಡ್ದ್ಬಿಡುತ್ತೆ. ಬಟ್ ಈ ಥರ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಳ್ಳೋದ್ರಿಂದ ಎಷ್ಟು ಬೇಕಾದರೂ ತಿನ್ಬೋದು ಕಬಾಬ್ನ. ಮಕ್ಕಳು ಕೊಡ್ದಂಗೆ ಏನೂ ಅನಿಸಲ್ಲ, ಅದು ತಿಂತಾನೇ ಇರಬೇಕು ಅಂತ ಅನಿಸುತ್ತೆ. ಅದಕ್ಕೆ ಈ ಥರ ಕಟ್ ಮಾಡಿ ಮಾಡಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನು ಯಾವಾಗಲೂ ಕಬಾಬ್ ಮಾಡಬೇಕಾದ್ರೆ ಈ ಥರ ಕಟ್ ಮಾಡಿನೇ ಕಬಾಬ್ ಮಾಡ್ಕೊಳ್ಳೋದು. ಸೊ ಅದಕ್ಕೆ ಇಲ್ಲಿ ನಾನು ಚಿಕನ್ನ ಕಟ್ ಮಾಡ್ಕೋತಿದ್ದೀನಿ. ಸೊ ಚಿಕನ್ನ ಕಟ್ ಮಾಡ್ಕೊಂಡಿದ್ದು ಆಯಿತು. ನೆಕ್ಸ್ಟು ಇದಕ್ಕೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ಪೇಸ್ಟ್ ಮನೆಯಲ್ಲೇ ಮಾಡ್ಕೊಂಡಿರೋದು. ಸೊ ಅದಾದಮೇಲೆ ಚಿಕನ್ ಮಸಾಲ ಆ್ಯಡ್ ಮಾಡ್ತಿದ್ದೀನಿ. ಇದೆಲ್ಲ ಆ್ಯಡ್ ಮಾಡಬೇಕಾದ್ರೆ ಚಿಕನ್ ಕ್ವಾಂಟಿಟಿ ನೋಡ್ಕೊಂಡು ಮಾಡಬೇಕು. ಚಿಕನ್ ಎಷ್ಟಿರುತ್ತೆ ಅದ್ರ ಪ್ರಕಾರ ಮಾಡಬೇಕು. ನಾನು ಇಲ್ಲಿ ಸ್ವಲ್ಪ ಚಿಕನ್ ತೊಗೊಂಡಿರೋದ್ರಿಂದ ಎಲ್ಲ ಒಂದು ಅರ್ಧ ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಜಾಸ್ತಿ ಚಿಕನ್ ತೊಗೊಂಡ್ರೆ ಮಸಾಲ ಐಟಮ್ಸ್ ಎಲ್ಲ ಒಂದೊಂದು ಸ್ಪೂನ್ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಗರಂ ಮಸಾಲಾನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ ನಾನು. ನೆಕ್ಸ್ಟು ಇದಕ್ಕೆ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಖಾರದ ಪುಡಿನೂ ಅಷ್ಟೇ, ಖಾರ ಬೇಕು ಅಂತ ಅಂದರೆ ಜಾಸ್ತಿ ಹಾಕ್ಕೋಬೋದು. ನಾನಿಲ್ಲಿ 1 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ನೆಕ್ಸ್ಟು ಪೆಪ್ಪರ್ ಪೌಡರು ಆ್ಯಡ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಕಬಾಬ್ ಪೌಡರ್ ಆ್ಯಡ್ ಮಾಡ್ತಾಯಿದ್ದೀನಿ. ಕಬಾಬ್ ಪೌಡರು ನಾನು ಇಷ್ಟು ಚಿಕನ್ಗೆ 1 ಪ್ಯಾಕೆಟ್ ಫುಲ್ ಯೂಸ್ ಮಾಡಿದ್ದೀನಿ. ಚಿಕನ್ ಜಾಸ್ತಿ ಇತ್ತು ಅಂದರೆ ಜಾಸ್ತಿ ಯೂಸ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಮೊಟ್ಟೆನ ಹಾಕೋತಾ ಇದ್ದೀನಿ ನಾನು. ಮೊಟ್ಟೆ ಆದಮೇಲೆ ಕರ್ಬೇವಿನ ಸೊಪ್ಪನ್ನ ಈ ಥರ ಕಟ್ ಮಾಡಿ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಕಬಾಬ್ನ ನಾವು ತಿನ್ನಬೇಕಾದ್ರೆ ಮಧ್ಯ ಮಧ್ಯ ಕರಿಬೇವು ಸಿಗುತ್ತಲ್ವ, ಸೊ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಅದನ್ನು ಕರಿಬೇವನ್ನ ಹಾಕ್ಕೋತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ನೋಡಿ ಹಾಕ್ಕೊಳ್ಳಿ. ಉಪ್ಪು ಉಪ್ಪಾದರೆ ತಿನ್ನೋಕ್ಕಾಗಲ್ಲ, ಸುಮ್ಮನೆ ವೇಸ್ಟ್ ಆಗೋಗುತ್ತೆ. ಬೇಕಾದರೆ ಉಪ್ಪು ಕಮ್ಮಿ ಆದರೆ ಮೇಲೆ ಹಾಕ್ಕೊಂಡು ತಿನ್ಬೋದು ಚಿಕನ್ ಕಬಾಬ್ ಮೇಲೆ. ಬಟ್ ಉಪ್ಪು ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ, ಹಾಗಾಗಿ ಉಪ್ಪನ್ನ ಸ್ವಲ್ಪ ಹಾಕ್ಕೊಳ್ಳಿ. ಅದಾದಮೇಲೆ ಚಿಕನ್ನ ನೀಟಾಗಿ ಕಲಿಸ್ಕೋಬೇಕಾಗುತ್ತೆ, ಕೈಯಲ್ಲೇ ಕಲಿಸ್ಕೋಬೇಕಾಗುತ್ತೆ. ಚಿಕನ್ಗೆ ಎಲ್ಲ ಕಡೆ ಮಸಾಲೆ ಅಂಟ್ಕೋಬೇಕು. ಚಿಕನ್ಗೆ ಮಸಾಲೆ ಕರೆಕ್ಟಾಗಿ ಅಂಟಲಿಲ್ಲ ಅಂತಂದರೆ ಕಬಾಬ್ ಅಷ್ಟು ಚೆನ್ನಾಗಿ ಬರಲ್ಲ, ಬರೀ ಚಿಕನ್ ಚಿಕನ್ ಥರನೇ ಅನಿಸುತ್ತೆ, ತಿನ್ನೋಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಆದ್ದರಿಂದ ನೀಟಾಗಿ ಕಲಿಸ್ಕೋಬೇಕು. ಮೊಟ್ಟೆ ಹಾಕ್ಕೋಬೇಕಾದ್ರೂ ನೋಡ್ಕೋಬೇಕು ನಾವು. ಚಿಕನ್ ಇದಕ್ಕಿಂತ ಕಮ್ಮಿ ಇತ್ತು ಅಂತ ಅಂದರೆ ನಾವು ಬರೀ ವೈಟ್ ಪಾರ್ಟ್ ಏನಿದೆ ಅದನ್ನು ಮಾತ್ರ ಹಾಕ್ಕೋಬೇಕು, ಯೆಲ್ಲೋ ಪಾರ್ಟ್ ಹಾಕ್ಕೋಬಾರ್ದು. ಚಿಕನ್ ಇಷ್ಟಿತ್ತು ಅಂದರೆ 1 ಎಗ್ ಹಾಕ್ಕೊಂಡ್ರೆ ನಡೆಯುತ್ತೆ. ಅಕಸ್ಮಾತ್ ಏನಾದರೂ ನಿಮಗೆ ಕಮ್ಮಿ ಕಮ್ಮಿ ನೀರು ನೀರು ಥರ ಅನಿಸಿದ್ರೆ, ಚಿಕನ್ಗೆಲ್ಲ ಅಂಟಿಲ್ಲ ಮಸಾಲೆ ಅಂತಂದರೆ ಒಂದು ಸ್ವಲ್ಪ ಕಬಾಬ್ ಪೌಡ್ರನ್ನ ಆ್ಯಡ್ ಮಾಡಿ ಕಲಿಸ್ಕೋಬೋದು. ಸೊ ಇಲ್ಲಿ ನಾನು ನೀಟಾಗಿ ಕಲಿಸ್ಕೋತಾ ಇದ್ದೀನಿ. ಚಿಕನ್ಗೆ ಮಸಾಲೆ ನೀಟಾಗಿ ಅಂಟಿಲ್ಲ ಅಂತಂದರೆ ಆಯಿಲ್ಗೆ ಹಾಕಿ ಫ್ರೈ ಮಾಡಿದಾಗ ಚಿಕನ್ ಆಗಾಗೆ ಇರುತ್ತೆ, ಹಾಗಾಗಿ ನೀಟಾಗಿ ಕಲಿಸ್ಕೋಬೇಕು. ಕಲಸಿದ್ದಾಯಿತು ಕಬಾಬ್ಗೆ. ನೆಕ್ಸ್ಟು ಆಯಿಲ್ ಫ್ರೈ ಮಾಡಬೇಕಾದ್ರೂ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿ.
ಕಬಾಬ್ ಚಿಕನ್ ಏನು ಕಲಿಸ್ಕೊಂಡಿರ್ತೀವಿ ಕಬಾಬ್ಗೆ, ಅದನ್ನು ಎಣ್ಣೆಗೆ ಹಾಕಬೇಕಾದ್ರೆ ಎಣ್ಣೆ ತುಂಬ ಕಾಯ್ದಿರಬೇಕು. ಯಾಕೆ ಅಂದರೆ ಎಣ್ಣೆ ಕಾಯ್ದಿಲ್ಲ ಅಂತಂದರೆ ಚಿಕನ್ ಹಾಕಿದಾಗ ಚಿಕನ್ ಏನಾಗುತ್ತೆ, ಚೆನ್ನಾಗಿ ಫ್ರೈ ಆಗಲ್ಲ, ಕುಕ್ ಆಗಲ್ಲ. ಹಾಗಾಗಿ ಎಣ್ಣೆ ಚೆನ್ನಾಗಿ ಕಾಯಿಸ್ಕೋಬೇಕು. ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚಿಕನ್ನ ಬೇಯಿಸ್ಕೋಬೋದು. ಅದಾದಮೇಲೆ ನಾವು ಲಾಸ್ಟಲ್ಲಿ ಚಿಕನ್ನ ತೆಗಿತೀವಲ್ಲ, ಆವಾಗ ಹೈ ಫ್ಲೇಮಲ್ಲಿ ಇಟ್ಕೋಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡಿಲ್ಲ ಅಂತಂದರೆ ಚಿಕನ್ ಸಮೇತ ಎಣ್ಣೆ ಬರುತ್ತೆ. ಚಿಕನ್ ಹಿಂಗೆ ಪ್ರೆಸ್ ಮಾಡಿದ್ರೆ ಎಣ್ಣೆ ಇರುತ್ತೆ. ಆ ಥರ ಇರಬಾರ್ದು ಅಂತ ಅಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚಿಕನ್ನ ಎತ್ತಬೇಕು ನಾವು. ಅದೊಂದು ಟಿಪ್ಸು ಫಾಲೋ ಮಾಡಿ, ಖಂಡಿತ ವರ್ಕ್ ಆಗುತ್ತೆ. ಕಬಾಬ್ ಅಂತ ಅಲ್ಲ, ಬೋಂಡ ಏನೇ ಆಯಿಲ್ ಫ್ರೈ ಏನೇ ಮಾಡಿದಾಗ ನಾವು ತೆಗಿಬೇಕಾದ್ರೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ತೆಗೆದ್ರೆ ಡ್ರೈ ಥರ ಬರುತ್ತೆ, ಎಣ್ಣೆ ಎಣ್ಣೆ ಥರ ಅನಿಸಲ್ಲ. ಸೊ ಇಷ್ಟಾದರೆ ಸಾಕು. ಇವಾಗ ನೋಡ್ತಿರ್ಬೋದು ಕಲರ್ ಚೇಂಜ್ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ. ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕಿರೋದ್ರಿಂದ ಬೇಗ ಫ್ರೈ ಆಗುತ್ತೆ. ದೊಡ್ಡ ದೊಡ್ಡ ಪೀಸ್ ಮಾಡಿ ಹಾಕಿದ್ರೆ ಫ್ರೈ ಆಗೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಚಿಕ್ಕ ಪೀಸ್ ಅಲ್ವಾ, ಬೇಗ ಬೆಂದ್ಕೊಂಡ್ಬಿಡುತ್ತೆ. ಸೊ ತೆಗೆದು ನಾನು ಇದನ್ನು ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ನಾನು ಇದಕ್ಕೆ ಇಲ್ಲಿ ಮೇಲ್ಗಡೆ ಚಿಕನ್ಗೆ ಪೆಪ್ಪರ್ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಈ ಥರ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ತಿಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಹೀಗೆ ತಿನ್ನೋದು. ಆ್ಯಂಡ್ ನೋಡಿದ್ರಲ್ಲ, ಈ ಥರ ಇತ್ತು ನಾನು ಕಬಾಬ್ ಮಾಡಿದ್ದು. ನೀವು ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಎಲ್ಲರೂ ಮಾಡೋ ಥರನೇ ನಾರ್ಮಲ್ ಕಬಾಬೇನೆ. ಯಾರು ಹೊಸ್ದಾಗೆ ಕಬಾಬ್ ಮಾಡ್ತಾರಲ್ಲ ಅವ್ರಿಗೆ ಹೆಲ್ಪ್ ಆಗುತ್ತೆ ಈ ವಿಡಿಯೋ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್, ಶೇರ್, ಕಮೆಂಟ್ ಮಾಡಿ. ಟಾಟಾ, ಬಾಯ್.